Hi hello friends, good morning. ಬೆಳಗ್ಗೆಯಿಂದಲೇ start ಮಾಡಿದ್ದೀನಿ ವ್ಲಾಗ್. ಇವತ್ತು ಟಿಫನ್ಗೆ ಮೆಂತ್ಯ ಪಲಾವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಮೆಂತ್ಯ ಸೊಪ್ಪು ಮೊನ್ನೆ ಬಿಡಿಸಿಟ್ಟಿದ್ನಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದೇ ಸೊಪ್ಪು ಹಾಕಿ ಈಗ ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಮಾಮೂಲಿ ಪಲಾವ್ಗೆ ಏನೇನು ಹಾಕ್ಕೊಂತೀವಿ ಸ್ಪೈಸಸ್ ಅದೆಲ್ಲ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಹಸಿ ಬಟಾಣಿ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ರುಬ್ಕೊಳ್ಳೋದಕ್ಕೆ ಮಸಾಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಟೇಸ್ಟು ಕಲರು ಚೆನ್ನಾಗಿ ಬರುತ್ತೆ. ಹಾಗೆ ಅದೆಲ್ಲ ನುಣ್ಣಕ್ಕೆ ಪೇಸ್ಟ್ ಮಾಡಿಕೊಂಡು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದೆಲ್ಲ ಸೊಪ್ಪು ಮತ್ತು ಅದ್ರ ಜೊತೆ ಎಲ್ಲ ಮಿಕ್ಸ್ ಆಗಬೇಕು. ರುಬ್ಬಿರ್ತೀವಲ್ಲ ಪೇಸ್ಟು, ಅದು ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಘಮ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಒಂದೇ ಒಂಚೂರು. ಅದು ಕಲರ್ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್, ಸೂಪರ್ ಕಲರ್ ಬರುತ್ತೆ. ಒಂದು ಸ್ವಲ್ಪ ನೋಡಿ, ಆ ಗ್ರೀನ್ಗೂ ಆ ಅರಿಶಿಣಕ್ಕೂ ಎಷ್ಟು ಸಖತ್ತಾಗಿದೆ ಕಲರು, ನೋಡೋದಕ್ಕೆ ಚೆಂದ. ಆ ಥರ ಹಾಕ್ಕೊಂಡು ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಕಲರ್ ಯಾವ ಥರ ಬಂತು ಅಂತ, ಚೆನ್ನಾಗಿ ಬರುತ್ತೆ ಕಲರು. ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಹಾಕ್ಕೊಂಡು. ಹಾಗೆ ಒಂದು ಸ್ವಲ್ಪ ಫ್ಲೇಮ್ ಜೋರಾಗಿ ಮಾಡ್ಕೊಳ್ಳಿ, ತಳ ಹಿಡ್ಕೊಳ್ಳುತ್ತೆ, ನೋಡಿಕೊಂಡು ತಿರ್ಗಿಸ್ಕೊತಾ ಇರಬೇಕು. ಕೊಬ್ಬರಿ ಎಲ್ಲ ಹಾಕಿದ್ದೀವಲ್ಲ, ತಳ ಹಿಡಿಸ್ಬಾರ್ದು. ಇದು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು ಅಂತೇಳಿ ತುಪ್ಪ ಹಾಕ್ಕೋತಾ ಇದ್ದೀನಿ ನೋಡಿ. ತುಪ್ಪ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಅಡುಗೆಗೂ ತುಪ್ಪ ಬಿದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹೀಗೆ ತುಪ್ಪ ಹಾಕ್ಕೊಂಡೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೀರು ಫ್ರೆಂಡ್ಸ್, ನಾವು ಅಕ್ಕಿ ಎಷ್ಟು ಹಾಕ್ಕೋತೀವೋ ಅಷ್ಟು ನೀರು ಹಾಕ್ಕೊಳ್ಳಿ. ಎಷ್ಟು ಲೋಟ ಅಕ್ಕಿ ಹಾಕ್ಕೊತೀರೋ ನೋಡಿಕೊಂಡು ಅದ್ರ ಮೇಲೆ ನೀರು ಹಾಕ್ಕೊಳ್ಳಿ. ಕುಕ್ಕರ್ಗಲ್ವ ಸ್ವಲ್ಪ ನೀರು ಕಮ್ಮಿನೇ ಇರಬೇಕು. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕಿದ್ದೆ, ಖಾರ ಕಮ್ಮಿ ಅನ್ನಿಸ್ತು, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಚೆನ್ನಾಗಿ ಕುದ್ದಿದ್ಮೇಲೆ ಅಕ್ಕಿ ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಲ್ಲ ಇತ್ತು ಅಂದರೆ ಅಕ್ಕಿ ಎಲ್ಲ ಹಾಕಿದಾದಮೇಲೆ ನೀರು ಕ್ಲೋಸ್ ಮಾಡಿಬಿಡಿ. ಒಂದೆರಡು ವಿಸಿಲ್ ಬಂದ ತಕ್ಷಣ ಕುಕ್ಕರ್ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ನೋಡಿ ರೈಸು ಸಖತ್ತಾಗಿದೆ ಫ್ರೆಂಡ್ಸ್, ಉದುರು ಉದುರಾಗಿ ಎಷ್ಟು ಚೆನ್ನಾಗಾಗಿದೆ. ಅದು ಮಸಾಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನೂ. ನೋಡಿ ಸಖತ್ ಟೇಸ್ಟಿಯಾಗಿರೋ ಮೆಂತ್ಯ ಪಲಾವ್ ರೆಡಿಯಾಗಿದೆ.
ಹಾಗೆ ಎಲ್ಲ
Hi friends, welcome back to my channel Manjushree village vlogs. ಏನಪ್ಪ ವಿಷಯ ಇವತ್ತು ಅಂತಂದರೆ, ಇವತ್ತು 3:45 4 ಗಂಟೆ ಆಗೋಕ್ಕಾಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಇವತ್ತು ನೆನ್ನೆಗಿಂತ ಒಂದು ಸ್ವಲ್ಪ ಹುಷಾರಾಗಿದ್ದೀನಿ. ನೆನ್ನೆ ಹಾಸ್ಪಿಟಲ್ ಹೋಗಿ ಬಂದ್ನಲ್ಲ, ಸ್ವಲ್ಪ ಪರವಾಗಿಲ್ಲ. ಇನ್ನೂ ಕೆಮ್ಮು ನೆಗಡಿ ಎಲ್ಲ ಇದೆ, ಜ್ವರ ಕಮ್ಮಿ ಆಗಿದೆ. ಹಾಗೆ ತರಕಾರಿ ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಊರೊಳಗಡೆ ಅಲ್ಲಿ ಒಬ್ರು ಇದ್ದಾರೆ, ತರಕಾರಿ ಅವರು ಮನೇಲೇ ಇಟ್ಕೊಂಡು ಮಾರ್ತಾರೆ. ಮನೇಲಿ ಅಂದರೆ ವ್ಯಾನ್ ಇದೆ, ಟಾಟಾ ಏಸಿ, ಅದರಲ್ಲಿ ತಗೊಂಡು ಊರ ಮೇಲೆ ಎಲ್ಲ ಹೋಗ್ತಾರೆ. ಫೋನ್ ಮಾಡಿದ್ದೆ, 4 ಗಂಟೆವರೆಗೂ ಇರ್ತೀವಿ ಅಂದು. ಸರಿ, ಏನಾದರೂ ಇದೆಯೇನೋ ತರಕಾರಿ, ಹೋಗಿ ಬರೋಣ ಅಂಥೇಳಿ ಹೊರಟಿದ್ದೀನಿ. ಬನ್ನಿ, ಏನೇನಿದೆ ತರಕಾರಿ ಏನು ಅಂತ ಅಲ್ಲಿ ನೋಡ್ಕೊಬರೋಣ.
ನೆಕ್ಸ್ಟ್ ದಿನ ಫ್ರೆಂಡ್ಸ್, ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ದಿನ ತರಕಾರಿ ಎಲ್ಲ ತೊಗೊಂಬರೋಕೆ ಹೋಗಿದ್ದೆ. ಅದು ಬೆಳಗ್ಗೆ ಟಿಫನ್ ಮಾತ್ರ ಶೂಟ್ ಮಾಡಿಕೊಂಡೆ, ಹಾಗೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ನೆಕ್ಸ್ಟ್ ದಿನ ನೋಡಿ, ತರಕಾರಿ ಎಲ್ಲ ತೊಗೊಂಬರೋಕೆ ಹೋಗಿದ್ದೆ. ಅವರು ಅಲ್ಲಿ ಗಾಡಿಗೆ ಹಾಕ್ಕೊಂಡು ಹೋಗ್ತಾರೆ, ಎಲ್ಲ ತೊಗೊಂಬಂದೆ. ಹಾಗೆ ಮನೆಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಸಂಜೆ ಆಗಿತ್ತು. ಅದನ್ನು ಅಲ್ಲಿಗೆ ಮುಗಿಸಿ ನೆಕ್ಸ್ಟ್ ಸಂಡೇದು ಇದು ವ್ಲಾಗ್ ಆಗಿರುತ್ತೆ. ಸಂಡೇ ನಮ್ಮ ಮನೆಯವ್ರು ಫಿಶ್ ತೊಗೊಬಂದಿದ್ರು. ಫಿಶ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಕೊತ್ತಂಬರಿ ಎಲ್ಲ ತೊಗೊಂಬಂದಿದ್ರು, ಎಲ್ಲ ಬಿಡ್ಸೋಣ ಅಂತೇಳಿ ಅಲ್ಲಿ ಇಟ್ಟಿದ್ದೀನಿ. ಫಿಶ್ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಫ್ರೆಂಡ್ಸ್ ಫಿಶ್ಶು. ಯಾರೋ ತೊಗೊಬಂದಿದ್ರಂತೆ, ತಗೊಂಬಂದು ಮನೆಯಲ್ಲೇ ಕ್ಲೀನ್ ಮಾಡ್ತಾಯಿದ್ದಾರೆ. ಹಾಗೆ ಚಿಕನ್ನು ಒಂದು ಸ್ವಲ್ಪ ತೊಗೊಂಬಂದಿದ್ರು. ಫಿಶ್ಶು ಸಾಂಬಾರು ಮಾಡೋಣ ಮಧ್ಯಾಹ್ನಕ್ಕೆ, ಈಗ ಚಿಕನ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸ್ವಲ್ಪ ತವಾ ಫ್ರೈ, ಒಂದು ಸ್ವಲ್ಪ ಚಿಕನ್ ಬಿರಿಯಾನಿ ಸಾಂಬಾರು ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಫಿಶ್ ಎಲ್ಲ ಕ್ಲೀನ್ ಮಾಡಿ ಈ ಥರ ನೀಟಾಗಿ ವಾಶ್ ಮಾಡಿಕೊಟ್ಟಿದ್ದಾರೆ. ಸ್ಲೈಸ್ ಥರ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸ್ವಲ್ಪ ತಲೆ ಮತ್ತು ಅಂಥದ್ದು ಇಂಥದ್ದೆಲ್ಲ ಇರುತ್ತಲ್ಲ, ತಲೆ ಮಾತ್ರ ಹಾಕಿ ಸಾಂಬಾರು ಮಾಡೋಣ, ಇನ್ನು ಮಿಕ್ಕಿದ್ದೆಲ್ಲ ಫ್ರೈ ಮಾಡೋಣ ಅಂಥೇಳಿ ಅಂದ್ಕೊಂಡು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಫ್ರೈಗೆಲ್ಲ ಹಾಕಿ, ಈರುಳ್ಳಿ, ಸ್ಪೈಸಸ್ ಎಲ್ಲ ಹಾಕಿ ಮತ್ತು ಚಿಕನ್ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಸ್ವಲ್ಪ ಚಿಕನು, ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಫ್ರೈ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಇದಕ್ಕೆ ಮಸಾಲೆಗಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದಕ್ಕೂ ಹಿಡಿಯುತ್ತೆ ಚಿಕನ್ಗೆ, ಟೇಸ್ಟೂ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊತೀನಿ ನಾನು ಬಿರಿಯಾನಿ. ಆಲ್ರೆಡಿ ತೋರಿಸಿದ್ದೀನಿ ನಾನು ಬ್ಲಾಗ್ಸಲ್ಲಿ, ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಸಿಂಪಲ್ಲಾಗಿ ಹೇಗೆ ಮಾಡ್ಕೊತೀನಿ ಏನು ಅಂತ. ಹಾಗೆ ಬಿರಿಯಾನಿ ಮಸಾಲ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಪೌಡರು, ಬಿರಿಯಾನಿ ಪೌಡರ್ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಹಾಗೆ ಬಿರಿಯಾನಿ ಪೇಸ್ಟ್ ಬರುತ್ತಲ್ಲ, ತೇಜು ಅವ್ರದ್ದು ಪೇಸ್ಟ್ ಇದು, ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಚಿಕನ್ ಬಿರಿಯಾನಿ ಪೇಸ್ಟ್ ಅಂತ ಬರುತ್ತೆ, ಅದು ಹಾಕಿ ಇನ್ನೊಂದು ಸ್ವಲ್ಪ ಇಟ್ಟಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಟೇಸ್ಟು ಇವೆಲ್ಲ ಹಾಕೋದ್ರಿಂದ. ಮಸಾಲೆ ಏನು ರುಬ್ಬಬೇಕು ಅಂತ ಏನಿಲ್ಲ, ಬರೀ ಹಾಗೆ ಉದುರಿಸಿ ಎಲ್ಲ ಪೌಡರ್ಸ್ ಎಲ್ಲ ಉದುರಿಸಿ ಈ ಥರ ಪೇಸ್ಟ್ ಇದೊಂದು ಹಾಕ್ಬಿಟ್ರೆ ಸಖತ್ತು ಟೇಸ್ಟ್ ಫ್ರೆಂಡ್ಸ್. ಇದು ಸೀಕ್ರೆಟಾಗಿ ಟೇಸ್ಟ್ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. Secret ingredient. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಹೊಗೆ ನೋಡಿ, ಹೊಗೆ ಹೇಗೆ ಬರ್ತಾಯಿದೆ. ಹಾಗೆ ಒಂದು ಸ್ವಲ್ಪ ಚಿಕನ್ ಮಸಾಲ. ಆ ಪೇಸ್ಟ್ ಹಾಕೋದ್ರಿಂದನೇ ಅರ್ಧ ತುಂಬ ಚೆನ್ನಾಗಿ ಟೇಸ್ಟ್ ಬಂದುಬಿಡುತ್ತೆ ಫ್ರೆಂಡ್ಸ್. ಬಿರಿಯಾನಿಗಂತೂ ಸಖತ್ತು ಟೇಸ್ಟ್ ಬರುತ್ತೆ. ಹಾಗೆ ಇಲ್ಲಿ ಫಿಶ್ಗೆ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಮೊಸರು, ನಿಂಬೆಹಣ್ಣು, ಸ್ವಲ್ಪ ಮೊಟ್ಟೆ, ಒಂದು ಮೊಟ್ಟೆ ಸ್ವಲ್ಪ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೆರಡು ಸ್ಪೂನು, ಹಾಗೆ ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀವಿ. ಕಾರ್ನ್ಫ್ಲೋರು ಫಿಶ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಫಿಶ್ ಎಷ್ಟಿದೆ ಅದಕ್ಕೆಲ್ಲ ಬೇಕಾಗುತ್ತಲ್ಲ ಮಸಾಲೆ, ಬರೀ ನೀರೇನು ಹಾಕಲ್ಲ, ಗಟ್ಟಿ ಮಸಾಲೆನೇ ಮಾಡ್ಕೋಬೇಕು. ಇದನ್ನು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಎಲ್ಲದನ್ನು ನಮ್ಮ ಮನೆಯವ್ರು ಕಲಿಸ್ತಾ ಇದ್ದಾರೆ ಹಾಕಿ. ಹಾಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿದೆ, ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಕ್ರಿಸ್ಪಿಗೋಸ್ಕರ. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಫ್ರೆಂಡ್ಸ್. ಕಡಲೆ ಹಿಟ್ಟು ಮೈದಾ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟನ್ನು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಯಾಕಂದರೆ ನಾವು ಮನೇಲಿ ಹಾಕ್ಕೊಳ್ಳೋದಲ್ವ, ಮತ್ತು ಸುಡೋದ್ರಿಂದ ಕಮ್ಮಿ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಜಾಸ್ತಿ ಅನ್ನೋಂಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಚಿಕನ್ ನೋಡಿ ಎಲ್ಲ ಫ್ರೈ ಆಗಿತ್ತು. ಈಗ ಪುದೀನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಎಣ್ಣೆ ಬಿಟ್ಕೋಬೇಕು ಫ್ರೆಂಡ್ಸ್ ಚೆನ್ನಾಗಿ ಮಸಾಲೆ ಜೊತೆ ಎಲ್ಲ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನೀರು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೈಗೆ. ಕಾರ್ನ್ಫ್ಲೋರು ಸ್ವಲ್ಪ, ನಿಂಬೆಹಣ್ಣಿನ ರಸ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆ, ಉಪ್ಪು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ ಪುಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಮೇಯ್ನ್ ಜೀರಿಗೆ ಪುಡಿನೇ ಟೇಸ್ಟ್ ಫಿಶ್ ಫ್ರೈಗೆ. ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ನೋಡಿ ಇಲ್ಲಿ ಬಿರಿಯಾನಿಗೆ ನೀರು ಕಾಯಿಸಿಟ್ಟಿದ್ದೀನಿ, ಎಷ್ಟು ಬೇಕೋ ಅಷ್ಟು. ನೋಡಿ ಫಿಶ್ ಇಲ್ಲಿ ಕಲಿಸ್ತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ 1 ಅವರ್ ಆದರೂ ಇಟ್ಬಿಟ್ರೆ ಸಾಕು. ಉಪ್ಪು ಕಮ್ಮಿ ಆಗಿತ್ತು ಅಂದರೆ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ಮತ್ತೆ ಒಂದೆರಡು ಪೀಸ್ ಕಲಸಿದ್ದಾದಮೇಲೆ.
ಮೇಯ್ನು ಜೀರಿಗೆ ಪುಡಿ ಹಾಕೋದನ್ನು ಮರ್ತೋಗಬೇಡಿ. ಜೀರಿಗೆ ಪುಡಿ ಹಾಕೋದ್ರಿಂದ ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬರುತ್ತೆ, ಸಖತ್ತು ಟೇಸ್ಟ್ ಇರುತ್ತೆ ಅದರದ್ದೇ ಟೇಸ್ಟು. ನೋಡಿ, ಎಲ್ಲ ಕಲಿಸ್ಕೊಂಡು ಚೆನ್ನಾಗಿ ಮೀನಿಗೆಲ್ಲ ಈ ಥರ ಉಜ್ಕೋಬೇಕು. ಮಸಾಲೆ ನೆನೆಸಿಟ್ಬಿಡಿ. ನಾನು ಒಂದು ಅವರ್ ನೆನೆಸಿಟ್ಟಿದ್ದೆ. ಈಗ ಸುಡ್ತಾ ಇದ್ದಾರೆ ನೋಡಿ ಇವರೇ ಭಟ್ರು. ಇಂಥವೆಲ್ಲ ಮಾಡೋದಾದರೆ ಇವರೇ ಮಾಡ್ತಾರೆ, ನಮ್ಮ ಅಚ್ಚುನೇ ಸುಟ್ಕೊಳ್ತಾನೆ ಚೆನ್ನಾಗಿ. ತವಾ ಫ್ರೈ ಮಾಡ್ತಾಯಿದ್ದೀವಿ, Fish tava fry friends. ನೋಡಿ, ಸಖತ್ತಾಗಿರುತ್ತೆ ತಿನ್ನೋಕೆ ಮಾತ್ರ. ಇದು ಬಂದುಬಿಟ್ಟು ಏನು ಪಾಂಪ್ಲೆಟ್ ಅಂತಾರಲ್ಲ, ಆ ಮೀನು ಇರಬೇಕು ಅಂದ್ಕೊತೀನಿ, ನಂಗೆ ಹೆಸ್ರು ಗೊತ್ತಿಲ್ಲ. ಮೋಸ್ಟ್ಲಿ ಅದೇ ನಾವು ಜಾಸ್ತಿ ತರೋದು. ನೋಡಿ ಹೆಂಗಿದೆ, ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಎಲ್ಲರೂ, ಚೆನ್ನಾಗಿದೆ ಅಂತ ಇದ್ದಾರೆ ನಮ್ಮ ಮನೆಯವರು, ಚಿಂಟು ಎಲ್ಲ. ಅಲ್ಲಿ ತಗೊಂಡೋಗಿ ಇಟ್ಟಿದ್ದೀನಿ. ನಾನು ಇನ್ನೂ ಊಟ ಮಾಡಲಿಲ್ಲ, ಮಾಡಬೇಕು. ಮಾಡಿ ಅವ್ರಿಗೆ ಕೊಟ್ಟರೆ ಟೇಸ್ಟ್ ಮಾಡ್ತಾಯಿದ್ದಾರೆ. ಸಂಡೇ ಸ್ಪೆಷಲ್ ಊಟ biryani, chicken biryani, fish tawa fry. ನೋಡಿ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆಲ್ಲ. ಹಾಗೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ತೊಗರಿ ಕಿತ್ತೋಕೆ ಅಂತ ಬಂದ್ವಿ. ಸಖತ್ತು ಬಿಸಿಲು ಫ್ರೆಂಡ್ಸ್, ಬಿಸಿಲಿಗೆ ಅದು ಹೆಂಗಿದೆ ತೊಗರಿ ಅನ್ನೋದೇ ಕಾಣ್ತಾಯಿಲ್ಲ ನೋಡಿ. ಒಂದೊಂದು ಒಣಗೋಗಿದೆ, ಒಣಗೋಗಿರೋದನ್ನು ಕಿತ್ತೋಣ ಅಂತೇಳಿ ಬಂದ್ವಿ. ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ನನಗಂತೂ, ಅಷ್ಟು ಬಿಸಿಲು. ಆವಾಗಲೇ ಅಷ್ಟು ಬಿಸಿಲು ಬಂದುಬಿಟ್ಟಿದೆ. ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿ ತೊಗರಿ ಗಿಡ ಎಲ್ಲ ನೋಡಿ ಹೆಂಗೆ ಬೆಳ್ಕೊಂಬಿಟ್ಟಿದೆ, ಸಖತ್ತಾಗಿ ಬಿಟ್ಟಿದೆ. ಕಾಯಿ ಮಾತ್ರ ಗಿಡನೇ ಬಗ್ಗೋಗ್ಬಿಟ್ಟಿದೆ ಫ್ರೆಂಡ್ಸ್, ಆಗಿಬಿಟ್ಟಿದೆ. ಹಾಗೆ ನೋಡಿ ಫಿಶ್ ಸಾಂಬಾರನ್ನು ರೆಡಿ ಮಾಡಿಕೊಂಡೆ. ಒಂದು ಕಡೆ ಸಾಂಬಾರು, ಒಂದು ಕಡೆ ತಲೆ, ಮತ್ತು ಅದ್ರ ಜೊತೆಗೆ ಒಂದು 2-3 ಪೀಸ್ ಹಾಕಿದ್ದೀನಿ ಸಾಂಬಾರಿಗೆ ಅಂತೇಳಿ. ಫಿಶ್ ಸಾಂಬಾರು ಕಾಯ್ತಾ ಇದೆ. ನೈಟ್ ಊಟಕ್ಕೆ ಫಿಶ್ ಸಾಂಬಾರು ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯವ್ರು ಬೆಳಗ್ಗೆ ಕೊತ್ತಂಬರಿ ಸೊಪ್ಪೆಲ್ಲ ತಂದಿದ್ರಲ್ಲ, ಅದನ್ನೆಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಮಾಡ್ತಾರೆ. Thank you for watching.